ನಮಸ್ಕಾರ, ನಾನು ಮಧುರಶ್ರೀ, ಕನ್ನಡ ಸಹಾಯಕ ಪ್ರಾಧ್ಯಾಪಕಿ, ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದ BA ಪ್ರಥಮ ವರ್ಷದ ಐಚ್ಛಿಕ ಕನ್ನಡದ ಪತ್ರಿಕೆಯಾಗಿರುವಂತಹ ಪ್ರಾಚೀನ ಕನ್ನಡ ಸಾಹಿತ್ಯ ಚರಿತ್ರೆ. ಇದರಲ್ಲಿ 5ನೇ ಘಟಕದಲ್ಲಿ ಚಂಪು ಕವಿಗಳನ್ನು ಕುರಿತು ಅಧ್ಯಯನಕ್ಕೆ ಇರಿಸಲಾಗಿದೆ. ಈ ಒಂದು ಚಂಪು ಕವಿಗಳಲ್ಲಿ ನಾವು ಈ ದಿನ ಪ್ರಮುಖನಾಗಿರುವಂತಹ ಕವಿಚಕ್ರವರ್ತಿಗಳಲ್ಲಿ ಒಬ್ಬನಾಗಿರುವಂತಹ ಜನ್ನನ ಜೀವನ ವಿಚಾರಗಳನ್ನು ಹಾಗೆ ಅವನ ಕೃತಿಗಳನ್ನು ಹಾಗೆ ಆ ಕೃತಿಗಳ ವೈಶಿಷ್ಟ್ಯವನ್ನು ಕುರಿತು ತಿಳಿದುಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ. ಇನ್ನು ಜನ್ನ ಪ್ರಸಿದ್ಧ ಚಂಪು ಕವಿಗಳಲ್ಲಿ ಒಂದು ವಿಶಿಷ್ಟವಾದಂತಹ ಕೃತಿಗಳನ್ನು ನೀಡಿರುವಂತಹ ಕವಿಗಳಲ್ಲಿ ಒಬ್ಬ ಅಂತ ಅನ್ನಿಸ್ಕೊಂಡಿದ್ದಾನೆ. ಇವನು ತನ್ನ ವೈಯಕ್ತಿಕ ವಿಚಾರಗಳನ್ನು ತನ್ನ ಕೃತಿಯಲ್ಲಿ ಹೇಳ್ಕೊಂಡಿದ್ರು ಸಹ ಇವನ ಬಗ್ಗೆ ಹೆಚ್ಚಿನ ಮಾಹಿತಿಗಳು ಕ್ರಿಸ್ತಶಕ ಸುಮಾರು 1190ರಲ್ಲಿ ರಚನೆಯಾಗಿರುವಂತಹ ಚನ್ನಪಟ್ಟಣದ 179ನೇ ಶಾಸನ, ಹಾಗೆ ಕ್ರಿಸ್ತಶಕ 1197ರ ಅವಧಿಯಲ್ಲಿ ರಚನೆಯಾಗಿರುವಂತಹ ತರೀಕೆರೆಯ 45ನೇ ಶಾಸನಗಳಿಂದ ಒಂದಷ್ಟು ಅವನ ವೈಯಕ್ತಿಕ ವಿಚಾರಗಳು ತಿಳಿದು ಬರುವಂಥದ್ದು. ಇವುಗಳ ಆಧಾರದ ಮೇಲೆ ಜನ್ನ ಕವಿಯ ಕಾಲ ಕ್ರಿಸ್ತಶಕ ಸುಮಾರು 1143ರಿಂದ 1173ರವರೆಗೆ ಇರಬಹುದು ಅಂತೇಳ್ಬಿಟ್ಟು ವಿದ್ವಾಂಸರು ಅಭಿಪ್ರಾಯವನ್ನು ಪಡ್ತಾರೆ. ಹಾಸನ ಜಿಲ್ಲೆಯ ಹಳೆಬೀಡು ಪ್ರಾಂತ್ಯದವನು ಜನ್ನ ಅಂತೇಳ್ಬಿಟ್ಟು ತಿಳಿದು ಬರುತ್ತೆ. ಹಾಗೆ ಇವನ ತಂದೆ ತಾಯಿಯರು ಶಂಕರ ಮತ್ತು ಗಂಗಾದೇವಿ. ಹಾಗೆ ಜನ್ನನ ಗುರುಗಳು, ಅವನಿಗೆ ಲೌಕಿಕ ಗುರು ಸುಮನೋಬಾಣ ಆದರೆ ಧಾರ್ಮಿಕ ಗುರು ಗಂಡ ವಿಮುಕ್ತ ರಾಮಚಂದ್ರ ದೇವಮುನಿ ಅನ್ನುವಂಥವ್ರು ಆಗಿರ್ತಾರೆ. ಜೊತೆಗೆ ಒಬ್ಬ ಎರಡನೇ ನಾಗವರ್ಮ, ಕವಿಯಾಗಿರುವಂತಹ ಎರಡನೇ ನಾಗವರ್ಮ ಜನ್ನನ ವಿದ್ಯಾಗುರು ಆಗಿರುವಂಥದ್ದು. ಹಾಗೆ ಜನ್ನನ ಸಹೋದರಿಯಾಗಿರುವಂತಹ, ಅಂದರೆ ಸಹೋದರಿ ಇರ್ತಾಳೆ ಜನ್ನನಿಗೆ ಒಬ್ಬಳು, ಆ ಸಹೋದರಿಯನ್ನು ಸೂಕ್ತಿ ಸುಧಾರಣವ ಅನ್ನುವಂತಹ ಒಂದು ಕೃತಿಯನ್ನು ರಚನೆ ಮಾಡಿರುವಂತಹ ಮಲ್ಲಿಕಾರ್ಜುನನಿಗೆ ಕೊಟ್ಟು ವಿವಾಹವನ್ನು ಮಾಡ್ತಾರೆ. ಅಂದರೆ ಇವರಿಬ್ಬರ, ಅಂದರೆ ಮಲ್ಲಿಕಾರ್ಜುನ ಮತ್ತು ಜನ್ನನ ಸೋದರಿ, ಈ ದಂಪತಿಗಳ ಮಗನೇ ಕೇಶಿರಾಜ. ಹಾಗಾಗಿ ಕೇಶಿರಾಜ ಇವನ ಸೋದರಳಿಯ ಆಗಬೇಕು ಅಂತ ಹೇಳಿಬಿಟ್ಟು ವಿದ್ವಾಂಸರ ಅಭಿಪ್ರಾಯ ಪಟ್ಟಿದ್ದಾರೆ. ಹೀಗಾಗಿ ಒಂದು ರೀತಿ ಪಂಡಿತರ ಕುಟುಂಬ, ವಿದ್ವಾಂಸರ ಕುಟುಂಬ ಆಗಿತ್ತು ಜನ್ನಂದು ಅಂತೇಳ್ಬಿಟ್ಟು ಹೊಯ್ಸಳರ ವೀರಬಲ್ಲಾಳ ನರಸಿಂಹ ಜನ್ನನ ಆಶ್ರಯದಾತ ಆಗಿರ್ತಾನೆ. ಇನ್ನು ಜೈನ ಧರ್ಮೀಯನಾಗಿದ್ದಂತಹ ಜನ್ನ ಶಾಸನಕಾರನೂ ಸಹ ಆಗಿದ್ದ. ಹಲವಾರು ಶಾಸನಗಳನ್ನ ಅವನು ರಚನೆ ಮಾಡ್ತಾ ಇದ್ದ. ಜೊತೆಗೆ ಸಾಕಷ್ಟು ಭಾಷೆಗಳು ಅಂದರೆ ಕನ್ನಡ, ಸಂಸ್ಕೃತ ಮತ್ತು ಪ್ರಾಕೃತ ಭಾಷೆಯ ಜ್ಞಾನ ಜನ್ನನಿಗೆ ಇತ್ತು ಅಂತೇಳ್ಬಿಟ್ಟು ನಮಗೆ ತಿಳಿದು ಬರುತ್ತೆ.
ಜನ್ನ ಪಂಪನ ಹಾಗೆ ಕವಿಯೂ ಕಲಿಯೂ ಆಗಿದ್ದ. ಯಾಕೆಂದರೆ ಜನ್ನ ತನ್ನನ್ನು ಕುರಿತುಬಿಟ್ಟು ನಿಂದಿರೆ ದಂಡಾಧೀಶಂ ಕುಳ್ಳಿರೆ ಮಂತ್ರಿ ತೊಡಂಕೆ ಕವಿ ಅಂತೇಳ್ಬಿಟ್ಟು ಹೇಳ್ಕೊಂಡಿದ್ದಾನೆ. ಹಾಗೆ ತಾನಿತ್ತ ಕೈಯಲ್ಲದೆ ಒಡ್ಡಿದ ಕೈಯಲ್ಲದ ಪೆಂಪು ಅಂತೇಳ್ಬಿಟ್ಟು ಹೇಳ್ತಾನೆ. ತಾನು ಇತ್ತ ಕೈ ಅಂತ ಹೇಳ್ಬಿಟ್ಟು, ಅಂದರೆ ತಾನು ದಾನವನ್ನು ಕೊಟ್ಟಂಥವನೇ ಹೊರತು ದಾನವನ್ನು ಸ್ವೀಕರಿಸಿದವನು ಅಲ್ಲ ಅನ್ನುವಂಥದ್ದು ಅವನ ಅಭಿಪ್ರಾಯ ಆಗಿದೆ. ಒಟ್ಟಿನಲ್ಲಿ ಜನ್ನನದು ತುಂಬು ಬಾಳು ಅನ್ನುವಂಥದ್ದು, ವಿವಿಧ ಶಕ್ತಿಗಳಿಂದ ಒಂದು ಸಮೃದ್ಧವಾಗಿರುವಂತಹ ತೃಪ್ತ ಜೀವನವನ್ನು ಅವನು ನಡೆಸ್ತಾ ಇದ್ದ ಅನ್ನುವಂಥದ್ದು ನಮಗೆ ಗೊತ್ತಾಗುತ್ತೆ. ಹಲವಾರು ಜಿನ ದೇವಾಲಯಗಳನ್ನು ಸಹ ಅವನು ನಿರ್ಮಿಸಿದ್ದ ಅಂತೇಳ್ಬಿಟ್ಟು ತಿಳಿದು ಬರುತ್ತೆ. ಆ ಹೊಯ್ಸಳರ ವೀರ ಬಲ್ಲಾಳನಿಂದ ಕವಿ ಚಕ್ರವರ್ತಿ ಅನ್ನುವಂತಹ ಬಿರುದು ಪಡೆದ ಜನ್ನ ತನ್ನನ್ನು ತಾನು ಹಿಂದಿನ ಇಬ್ಬರು ಕವಿ ಚಕ್ರವರ್ತಿಗಳು ಏನಿದಾರಲ್ಲ, ಅಂದರೆ ಪೊನ್ನ ಮತ್ತು ರನ್ನ, ಅವರಿಗಿಂತ ಒಂದು ಗುಂಜು ತೂಕ ಹೆಚ್ಚು ನಾನು ಅಂತ ಹೇಳ್ಬಿಟ್ಟು ತನ್ನನ್ನು ತಾನು ಹೊಗಳಿಕೊಂಡಿದ್ದಾನೆ. ಇನ್ನು ಇವನು ಮೂರು ಕೃತಿಗಳನ್ನ ರಚನೆ ಮಾಡಿರೋದಾಗಿ ತಿಳಿದು ಬರುತ್ತೆ. ಒಂದು ಅನಂತನಾಥ ಪುರಾಣ, ಮತ್ತೊಂದು ಯಶೋಧರ ಚರಿತೆ, ಹಾಗೆ ಮತ್ತೊಂದು ಅನುಭವ ಮುಕುರ. ಇಲ್ಲಿವರೆಗೆ ಜನ್ನನಿಗಿಂತ ಹಿಂದೆ ಇದ್ದಂತಹ ಕವಿಗಳೆಲ್ಲ ಒಂದು ಲೌಕಿಕ ಮತ್ತೊಂದು ಆಗಮಿಕ ಕೃತಿಯನ್ನು ರಚನೆ ಮಾಡ್ತಿದ್ರೆ, ಜನ್ನ ರಚಿಸಿರುವಂತಹ ಅನಂತನಾಥ ಪುರಾಣ ಹಾಗೆ ಯಶೋಧರ ಚರಿತೆ ಎರಡು ಧಾರ್ಮಿಕ ಚೌಕಟ್ಟಿನ ಒಳಗೆ ರಚನೆ ಮಾಡಿರುವಂತಹ ಕೃತಿ ಅಂತ ಅನ್ನಿಸ್ಕೊಂಡಿದ್ದಾವೆ. ಹಾಗೆ ಅವನ ಒಂದು ಅನುಭವ ಮುಕುರ ಕೃತಿಯು ಒಂದು ರತಿಲೀಲೆಗೆ ಅಥವಾ ಕಾಮಶಾಸ್ತ್ರಕ್ಕೆ ಸಂಬಂಧಿಸಿದಂತಹ ಒಂದು ಕೃತಿಯಾಗಿದೆ ಅಂತ ಹೇಳಿಬಿಟ್ಟು ತಿಳಿದು ಬರುತ್ತೆ. ಈಗ ಜನ್ನನ ಕೃತಿಯಾಗಿರುವಂತಹ ಅನಂತನಾಥ ಪುರಾಣ ಕೃತಿಯನ್ನು ಕುರಿತು ನಾವು ನೋಡೋಕೆ ಹೋಗೋದಾದರೆ, ಈ ಒಂದು ಕೃತಿ 14 ಆಶ್ವಾಸಗಳ 1372 ಪದ್ಯಗಳನ್ನು ಒಳಗೊಂಡಿರುವಂತಹ ಒಂದು ಚಂಪು ಕಾವ್ಯವಾಗಿರುವಂಥದ್ದು. ಇದರಲ್ಲಿ 14ನೇ ತೀರ್ಥಂಕರನಾಗಿರುವಂತಹ ಅನಂತನಾಥನ ಚರಿತ್ರೆಯನ್ನು ಒಳಗೊಂಡಿರುವಂತಹ ಒಂದು ಕೃತಿ. ಅನಂತನಾಥನ ಚರಿತ್ರೆಯನ್ನು ಈ ಒಂದು ಕೃತಿ ಒಳಗೊಂಡಿರುವಂಥದ್ದನ್ನು ನಾವು ನೋಡಿದ್ದೀವಿ. ಇನ್ನು ಈ ಕೃತಿ ಇದಕ್ಕೆ ಆಕರವಾಗಿರುವಂಥದ್ದು ಸಂಸ್ಕೃತ ಭಾಷೆಯ ಉತ್ತಮ ಪುರಾಣ ಹಾಗೂ ತ್ರಿಷಷ್ಟಿ ಶಲಾಕ ಪುರುಷರ ಕಥೆನೇ ಇದಕ್ಕೆ ಆಕರ ಅನ್ನುವಂಥದ್ದು ತಿಳಿದು ಬರುವಂಥದ್ದು. ಈ ಕವಿ ರನ್ನನಿಗೆ ತನ್ನ ಕೃತಿಯನ್ನು ಒಂದು ಮಹಾಕಾವ್ಯವನ್ನಾಗಿ ಮಾಡಬೇಕು ಅನ್ನೋ ಒಂದು ಹಂಬಲದಿಂದ ಮಹಾ ಚಂಪು ಕಾವ್ಯದ ಲಕ್ಷಣಗಳಾಗಿರುವಂತಹ ಅಷ್ಟಾದಶ ವರ್ಣನೆ ಇರಬಹುದು, ಹಾಗೆ ಸಾಕಷ್ಟು ಮಹಾಕಾವ್ಯದ ಲಕ್ಷಣ ಇರ್ಬೋದು, ಆಮೇಲೆ ಜೈನ ಪುರಾಣದ ಅಷ್ಟಾಂಗ ರೂಢಿ ಇರ್ಬೋದು, ಇವುಗಳನ್ನೆಲ್ಲ ಹೇಳಿಬಿಟ್ಟು ಈ ಒಂದು ಈ ಒಂದು ಕಾವ್ಯ ಆ ಪ್ರವೇಶ ಮಾಡೋರಿಗೆ, ಓದೋ ಅವರಿಗೆ ಆ ದಂಡಕಾರಣ್ಯವನ್ನು ಪ್ರವೇಶ ಮಾಡಿದಂತಹ ಒಂದು ಅನುಭವ ಆಗುವಂಥದ್ದು. ಆದರೆ ಈ ದಂಡಕಾರಣ್ಯದ ಒಳಗಡೆನೂ ಸಹ ಒಂದು ಸುಂದರವಾದಂತಹ ಸರೋವರ ಇರುವ ಹಾಗೆ ಬರುವಂತಹ ಒಂದು ಕತೆ ಚಂಡಶಾಸನನ ಕತೆ. ಅದು ತುಂಬ ಸುಂದರವಾಗಿರುವಂಥದ್ದು. ಇಲ್ಲಿ ಪಾದನಪುರದ ಅರಸ ವಸುಷೇಣನಿಗೆ ಒಬ್ಬಳು ಸುಂದರವಾದಂತಹ ಪತ್ನಿ ಇರ್ತಾಳೆ. ಅವಳ ಹೆಸರು ಸುನಂದೆ ಅಂತ ಹೇಳಿಬಿಟ್ಟು. ಈ ವಸುಷೇಣನಿಗೆ ಒಬ್ಬ ಸ್ನೇಹಿತ ಇರ್ತಾನೆ, ಅವನು ಚಂಡಶಾಸನ. ಆ ಚಂಡಶಾಸನ ಸುನಂದೆಯನ್ನು ಕಂಡು ಮೋಹಿಸಿ ಅವಳನ್ನು ತನ್ನವಳನ್ನಾಗಿ ಮಾಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಹಂಬಲಿಸ್ತಾನೆ. ಅವನು ಸುನಂದೆಯನ್ನು ಕಂಡು ಮೋಹಿಸಿದಂತಹ ಆ ಸಂದರ್ಭದಲ್ಲಿ ಹೇಳುವಂತಹ ಮಾತು ನೋಡಿ ಹೇಗಿದೆ. ಈ ಕಡುನಂಟನ ಸತಿಯ ರೂಪು ಸೋಲಿಸಿತೆನ್ನಂ ಅಂತೇಳ್ಬಿಟ್ಟು ಹೇಳ್ತಾನೆ. ಸರಿ, ಅವಳು ತನ್ನನ್ನು ವಶ ಮಾಡಬೇಕು ಅನ್ನುವಂಥ ಹಂಬಲದಿಂದ ವನವಿಹಾರದ ನೆಪದಲ್ಲಿ ಸುನಂದೆಯನ್ನು ಅಪಹರಿಸ್ತಾನೆ. ಆದರೆ ಈ ಒಂದು ವಿಚಾರವನ್ನು ಅವನ ಪ್ರಜೆಗಳು ವಿರೋಧಿಸ್ತಾರೆ, ಬೇಸರಗೊಳ್ತಾರೆ. ಪರವೆಣ್ಣಂ ತಂದನೋ ತಂದನೋ ಪೆಸರ್ಕಿಡೆ ಪೆರ್ಮಾರಿಯಂ ನಮ್ಮ ದುರ್ಗಕ್ಕೆ ಅಂತೇಳ್ಬಿಟ್ಟು ಅವರೆಲ್ಲ ಬೇಸರಗೊಳ್ತಾರೆ. ಈಗ ಈ ಸಂದರ್ಭದಲ್ಲಿ ಚಂಡಶಾಸನ ಹಾಗೆ ವಸುಷೇಣನ ಮಧ್ಯೆ ಭೀಕರ ಯುದ್ಧ ನಡೆಯುತ್ತೆ. ಯುದ್ಧ ನಂತರ ಚಂಡಶಾಸನ ವಸುಷೇಣನನ್ನು ಭೀಕರ ಯುದ್ಧ ನಡೆದಾದ್ಮೇಲೆ ಚಂಡಶಾಸನ ಸುನಂದೆಯನ್ನು ಒಲಿಸಿಕೊಳ್ಳೋದಕ್ಕೆ ಪ್ರಯತ್ನಿಸ್ತಾನೆ. ಆದರೆ ಪತಿವ್ರತೆಯಾಗಿರುವಂತಹ ಸುನಂದೆ ಅವನನ್ನು ಒಪ್ಕೊಳ್ಳೋದಿಲ್ಲ, ಅವನನ್ನು ನಿರಾಕರಿಸ್ತಾಳೆ. ಆದರೆ ಹೇಗಾದರೂ ಮಾಡಿ ಅವಳನ್ನು ಪಡಿಬೇಕು ಅನ್ನುವಂತಹ ವಿಚಾರವನ್ನು ಮಾಡಿದಂತಹ ಚಂಡಶಾಸನ ವಸುಷೇಣನ ಒಂದು ತಲೆಯನ್ನು ಮೋಡಿಯಿಂದ ನಿರ್ಮಾಣ ಮಾಡಿ ಅದಕ್ಕೆ ಅಂದರೆ ಕಡಿದಿರುವಂತಹ ತಲೆಯನ್ನು ಮೋಡಿಯಿಂದ ನಿರ್ಮಾಣ ಮಾಡಿಬಿಟ್ಟು ಅದನ್ನು ಸುನಂದೆಗೆ, ರಕ್ತ ಸುರಿತಾ ಇರುವಂತಹ ಒಂದು ತಲೆಯನ್ನು ಸುನಂದೆಗೆ ತೋರಿಸುವಂಥ ಪ್ರಯತ್ನವನ್ನು ಮಾಡ್ತಾನೆ. ಆಗ ಆ ತಲೆಯನ್ನು ರಕ್ತ ಸಿಕ್ತ ರುಂಡವನ್ನು ನೋಡಿದಂತಹ ಸುನಂದೆ ಮೂರ್ಛೆ ಹೋಗ್ಬಿಟ್ಟು ಸಾವನ್ನಪ್ತಾಳೆ. ಆಗ ಸುನಂದೆ ಸತ್ತಿದ್ದನ್ನು ಕಂಡಂತಹ ಚಂಡಶಾಸನ ಸತ್ತ ಸುನಂದೆಯ ಜೊತೆ ತಾನೂ ಸಹ ಚಿತೆ ಏರೋದಕ್ಕೆ, ಅಂದರೆ ಸಹಗಮನ, ಏನು ಸತಿ ಸಹಗಮನ ಮಾಡ್ತಿದ್ರಲ್ಲ ಆ ಥರ ಇದು ಪತಿ ಸಹಗಮನ ಅಲ್ಲ, ಆದರೆ ಇದೊಂಥರ ಹೇಗೆ ನೋಡಿ, ಗಂಡನೂ ಅಲ್ಲ ಇವನು, ಮೋಹಿಸಿದಂಥವನು, ಆದರೂ ಸಹ ಅವನು ಅವಳ ಜೊತೆ ಸತಿ ಸಹಗಮನವನ್ನು ಅಥವಾ ಒಂದು ಸಹಗಮನವನ್ನು ಮಾಡುವಂತಹ ಪ್ರಯತ್ನವನ್ನು ಅವನು ಮಾಡ್ತಾನೆ. ಆಯಿತಾ? ಇಲ್ಲಿ ಸುನಂದೆಯ ಪಾತಿವ್ರತ್ಯ ಹೃದಯಂಗಮವಾಗಿ ವರ್ಣಿತವಾಗಿರುವಂಥದ್ದನ್ನು ನಾವು ಈ ಒಂದು ಕೃತಿಯಲ್ಲಿ ನೋಡಬಹುದಾಗಿದೆ. ಆಯಿತಾ? ಇದರಲ್ಲಿ ಒಂಥರ ಸುನಂದೆ ನಮಗೆ ಅಶೋಕವನದ ಸೀತೆಯನ್ನು ನೆನಪಿಸುವಂಥದ್ದು. ಆಯಿತಾ? ಅವಳು ಗಂಡ ವಸುಷೇಣನ ನೆನಪಿನಲ್ಲಿ ಪ್ರಾಣ ತ್ಯಾಗ ಮಾಡ್ತಾಳೆ ಹೊರತು ಚಂಡಶಾಸನನನ್ನು ಅಪೇಕ್ಷಿಸಲಿಲ್ಲ. ಹಾಗೆ ಈ ಒಂದು ಇದರಲ್ಲಿ ಆ ಚಂಡಶಾಸನನ ಪಾತ್ರವೂ ಸಹ ಒಂದು ರೀತಿಯಲ್ಲಿ ವಿಭಿನ್ನವಾಗಿರುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ಇನ್ನು ಜನ್ನನ ಮತ್ತೊಂದು ಕೃತಿ ಯಶೋಧರ ಚರಿತೆ. ಇದು 4 ಆಶ್ವಾಸಗಳಲ್ಲಿರುವಂಥದ್ದು, ಒಟ್ಟು 310 ಪದ್ಯಗಳನ್ನಷ್ಟೇ ಒಳಗೊಂಡಿರುವಂಥದ್ದು. ಈ ಚಿಕ್ಕ ಕಾವ್ಯವಾಗಿರುವಂತಹ ಈ ಒಂದು ಯಶೋಧರ ಚರಿತೆಯಲ್ಲಿ 300 ಪದ್ಯಗಳು ಕಂದ ಪದ್ಯಗಳೇ ಇರುವಂಥದ್ದು. ಉಳಿದಂಥ 10 ಪದ್ಯಗಳು ಮಾತ್ರ ವೃತ್ತಗಳಾಗಿವೆ, ಇದರಲ್ಲಿ ಗದ್ಯ ಇಲ್ಲ ಅನ್ನುವಂಥದ್ದು. ಇದಕ್ಕೆ ಸಂಸ್ಕೃತ ವಾದಿರಾಜನ ಯಶೋಧರ ಚರಿತೆ ಆಕರ ಗ್ರಂಥವಾಗಿದ್ರೂ ಸಹ ಪೂರ್ಣ ಪ್ರಮಾಣದಲ್ಲಿ ಆ ಒಂದು ಗ್ರಂಥವನ್ನು ಅವನು ಅನುಸರಿಸಿಲ್ಲ. ಇದರಲ್ಲಿ ಜನ್ನನ ಸ್ವಂತಿಕೆ ಹಾಸು ಹೊಕ್ಕಾಗಿ ಮೂಡಿ ಬಂದಿರೋದನ್ನು ನಾವು ನೋಡಬಹುದು. ಜೈನರು ಪಾರಣೆಯ ದಿನ ಇದನ್ನು ಕೇಳಬೇಕು ಅಂತ ಹೇಳಿಬಿಟ್ಟು ಜನ್ನ ಹೇಳಿರುವಂಥದ್ದು. ಜೊತೆಗೆ ಜೈನರ ಅಹಿಂಸಾ ಶ್ರೇಷ್ಠತೆಯನ್ನು ಸಾರುವಂತಹ ಪರಮ ಗುರಿಯನ್ನು ನಾವು ಈ ಕೃತಿನಲ್ಲಿ ಕಾಣ್ಬೋದಾಗಿದೆ. ಅಯೋಧ್ಯೆಯ ರಾಜಪುರ, ಅಯೋಧ್ಯೆಗೆ ರಾಜಧಾನಿ ರಾಜಪುರ. ಆ ರಾಜಪುರದ ರಾಜ ಮಾರಿದತ್ತ. ಆ ಊರಿನ ದೇವತೆ ಚಂಡಮಾರಿಯಾಗಿರುವಂಥದ್ದು. ಅಲ್ಲಿ ಅವಳಿಗೆ ಯಥೇಚ್ಛವಾಗಿ ಪ್ರಾಣಿ ಬಲಿ ಹಾಗೆ ನರಬಲಿಯನ್ನು ಕೊಡಲಾಗ್ತಿತ್ತು. ಆ ಒಂದು ಸಂದರ್ಭದಲ್ಲಿ ಅವರಿಗೆ ಹೊಸದಾಗಿ ಬಂದಿದ್ದಂತಹ ಎಳೆ ವಯಸ್ಸಿನ ಅಭಯರುಚಿ ಮತ್ತು ಅಭಯಮತಿ ಅನ್ನುವಂತಹ ಮಕ್ಕಳನ್ನು ಹಿಡಿದು ತಂದು ಬಲಿ ಕೊಡೋಕ್ಕೆ ಸಿದ್ಧ ಆದಂಥ ಸಂದರ್ಭದಲ್ಲಿ ಆ ಮಕ್ಕಳು ಅಂಜದೆ ನಿಂತಿರುವುದನ್ನು ಕಂಡಂತಹ ರಾಜ ಮಾರಿದತ್ತ ನೀವಾರು ಅಂತ ಹೇಳಿಬಿಟ್ಟು ಕೇಳ್ತಾನೆ. ಹಾಗೆ ಕೇಳಿದಂತಹ ಸಂದರ್ಭದಲ್ಲಿ ಅಭಯರುಚಿ ತನ್ನ 7 ಪೂರ್ವಭವಗಳ ಕಥೆಯನ್ನು ಅವನಿಗೆ ಹೇಳ್ತಾನೆ. ಆ ಸುಂದರ ಅವನು ಯಶೋಧರ ಅಂತ ಹೇಳಿಬಿಟ್ಟು ಚಕ್ರವರ್ತಿ ಆಗಿದ್ದಂತಹ ಸಂದರ್ಭದಲ್ಲಿ ಅವನ ಮಡದಿ ಅಮೃತಮತಿಯಾಗಿರ್ತಾಳೆ. ಆಕೆ ಆ ಅರಮನೆಯ ಆನೆಯ ಲಾಯವನ್ನು ನೋಡ್ಕೊಳ್ತಾ ಇದ್ದಂತಹ ಮಹಾಕುರೂಪಿಯಾದಂತಹ ಅಷ್ಟಾವಂಕನನ್ನು ಕೇವಲ ಅವನ ಒಂದು ಹಾಡನ್ನು ಕೇಳಿಬಿಟ್ಟು ಮೋಹಿಸಿ ಚಾರಿತ್ರಹೀನಳಾಗ್ತಾಳೆ. ಈ ಒಂದು ತನ್ನ ಪತ್ನಿಯಾಗಿರುವಂಥ ಯಶೋಧರೆ ಅರಮನೆ ಲಾಯದ ಅಷ್ಟಾವಂಕನ ಜೊತೆ ಇರುವುದನ್ನು ನೋಡಿದಂತಹ ಯಶೋಧರ ಆ ವೈರಾಗ್ಯ ಪರನಾಗ್ತಾನೆ. ಅವರನ್ನು ಒಂದು ಕ್ಷಣದಲ್ಲಿ ಅವನು ನೋಡಿ ಕೊಲ್ಲಬೇಕು ಅಂತ ಅಂದ್ಕೊಂಡವನು ಛೇ ಅಂತ ಹೇಳಿಬಿಟ್ಟು ಹಿಂದಿರುಗಿ ಬರುವಂಥದ್ದು. ಅಂಥ ಸಂದರ್ಭದಲ್ಲಿ ಅವನು ಅದನ್ನೇ ಯೋಚನೆ ಮಾಡ್ತಾ ಚಿಂತಾಕ್ರಾಂತನಾಗಿರುವಾಗ ಅವನ ತಾಯಿ ಯಶೋಧರನ ತಾಯಿಗೆ ಈ ವಿಷಯ ಗೊತ್ತಿಲ್ಲ. ಅವಳು ಮಗನ ಕಳೆಗುಂದಿದ ಮುಖವನ್ನು ನೋಡಿಬಿಟ್ಟು ಏನೋ ಅವನಿಗೆ ಸಮಸ್ಯೆ ಆಗಿದೆ ಅಂತ ಹೇಳ್ಬಿಟ್ಟು ಆ ಅಮಂಗಳ ನಿವಾರಣೆಗಾಗಿ ಆ ಹಿಟ್ಟಿನ ಕೋಳಿಯೊಂದನ್ನು ಮಗನ ಕೈಯಲ್ಲಿ ಬಲಿ ಕೊಡಿಸ್ತಾಳೆ. ಈ ಅವಧಿನಲ್ಲಿ ಹಿಟ್ಟಿನಿಂದ ಒಂದು ಹುಂಜವನ್ನು ಮಾಡಿರ್ತಾರೆ. ಅದರ ಸೌಂದರ್ಯವನ್ನು, ಹಿಟ್ಟಿನ ಹುಂಜದ ಸೌಂದರ್ಯವನ್ನು ನೋಡಿದಂತಹ ಒಂದು ಬೆಂತರ ಅಂದರೆ ಬೇತಾಳ ಅದರೊಳಗಡೆ ಸೇರಿಕೊಂಡು ಬಿಟ್ಟಿರುತ್ತೆ. ಯಾವಾಗ ಅದನ್ನು ಬಲಿ ಕೊಡ್ತಾರೋ ಆಗ ಅದರೊಳಗಡೆ ಇದ್ದಂತಹ ಬೇತಾಳ ಕೊಕ್ಕೊಕ್ಕೋ ಅಂತ ಶಬ್ದವನ್ನು ಮಾಡಿಕೊಂಡು ಹೊರ ಹೋಗುತ್ತೆ. ಹೀಗೆ ಒಂದು ಹಿಟ್ಟಿನ ಹುಂಜವನ್ನು ಬಲಿ ಕೊಟ್ಟಿದ್ದಕ್ಕಾಗಿ ಇದೆಲ್ಲ ನೋಡಿ ಬೇಸರಗೊಂಡಂತಹ ಯಶೋಧರ ಅವನು ತಪಸ್ಸಿಗೆ ಹೊರಡೋದಕ್ಕೆ ಅಂತ ಸಿದ್ಧನಾಗಿರ್ತಾನೆ. ಆದರೆ ಆ ಸಂದರ್ಭದಲ್ಲಿ ಯಶೋಧರನನ್ನು ಅಮೃತಮತಿ ವಿಷವಿಕ್ಕಿ ಕೊಂದು ಬಿಡ್ತಾಳೆ. ನೋಡಿ, ಯಾರೋ ಒಬ್ಬ ಕುರೂಪಿಗಾಗಿ, ಅದು ಎಂಥ ಕುರೂಪಿ, ಪರಿದಲೆ, ಕುಳಿನೊಸಲ್, ಅರಿಗಣ್, ಒರೆವಾಯ್, ಹಪ್ಪಳಿಕೆ ಮೂಗು, ಮುರುಂಟಿದ ಕಿವಿ, ಕುಸಿಗೊರಲ, ಈ ಥರ ಇರುವಂತಹ ಕುರೂಪಿ. ಅವಳ ಸಖಿ ಬಂದು ಹೇಗಿದ್ದಾನೆ ಅಂತ ವರ್ಣಿಸುವಾಗ ಅವ್ನು ನೋಡಿ ಎಷ್ಟು ಅವನು ಎಂಥರ ಒಂದು ಹರಿದೋಗಿರುವಂಥ ತಲೆ ಕೂದಲು, ಅಥವಾ ಕುಳಿನೊಸಲು ಅಂದರೆ ಕುಳಿ ನೊಸಲ್, ನೊಸಲ್ ಅಂದರೆ ಹಣೆ, ಗುಂಡಿ ಬಿದ್ದಿರುವಂಥ ಹಣೆ ಆಯಿತಾ, ಮೂಗು ಹಪ್ಪಳಿಕೆ ರೀತಿಲಿರುವಂಥದ್ದು, ಮುರುಟಿದಂಥ ಕಿವಿ ಅಂತ ಹೇಳಿದ್ರೂ ಸಹ ಅಮೃತಮತಿ ಅದನ್ನು ಕೇಳಿದ್ರೂ ಸಹ ಪೊಲ್ಲಮ್ಮೆಯೇ ಲೇಸು ನಲ್ಲರ ಮೈಯೋಳ್ ಅಂತೇಳ್ಬಿಟ್ಟು ಭಾವಿಸಿ ಅವನೊಂದಿಗೆ ಅನುರಕ್ತಳಾಗಿ ತನ್ನ ಸ್ವಂತ ಗಂಡನನ್ನು ಅವಳು ವಿಷವಿಕ್ಕಿ ಕೊಂದು ಬಿಡ್ತಾಳೆ. ಈ ಕಥೆಯನ್ನು ಹೇಳಿದಂತಹ ಮಾರಿದತ್ತನಿಗೆ ಹೇಳಿದಂಥ ಯಶೋಧರ ಹೇಳ್ತಾನೆ, ಕೇವಲ ಹಿಟ್ಟಿನ ಹುಂಜವನ್ನು ಬಲಿ ಕೊಟ್ಟದ್ದಕ್ಕಾಗಿ ಹಲವು ಜನ್ಮಗಳನ್ನು ಎತ್ತಿ ಪಡಬಾರದ ಸಂಕಟವನ್ನು ಅನುಭವಿಸಿ ಎಂತೆಂಥದೋ ಹೀನ ಜನ್ಮಗಳನ್ನು ಎತ್ತಿ ಈಗ ಕೊನೆಯಲ್ಲಿ ಅಭಯ ರುಚಿ ಅಭಯ ಮತಿಗಳಾಗಿ ನಾವು ಹುಟ್ಟಿದ್ದೀವಿ. ಇನ್ನು ನಾವು ಒಂದು ಹಿಟ್ಟಿನ ಹುಂಜವನ್ನು ಬಲಿ ಕೊಟ್ಟದ್ದಕ್ಕೆ ಇಷ್ಟೊಂದು ಕಷ್ಟವನ್ನು ಅನುಭವಿಸ್ತಿರುವಾಗ ನೀನು ಇಷ್ಟೆಲ್ಲ ಒಂದು ಪ್ರಾಣಿ ಬಲಿಯನ್ನು ಮಾಡ್ತಾ ಇದ್ದೀಯಲ್ಲ, ನಿನ್ನ ಕತೆ ಏನು ಅಂತ ಹೇಳಿದಾಗ ಆ ಕಥೆಯನ್ನು ಕೇಳಿದಂತಹ ಮಾರಿದತ್ತನ ಮನಸ್ಸು ಪರಿವರ್ತನೆಯಾಗಿ ತನ್ನ ರಾಜ್ಯದಲ್ಲಿ ಪ್ರಾಣಿ ಹಿಂಸೆಯನ್ನು ನಿಲ್ಲಿಸಿ ತಾನು ಧರ್ಮಪರನಾಗ್ತಾನೆ. ನೋಡಿ, ಇಲ್ಲಿ ಕೆಲವೊಂದು ವರ್ಣನೆಗಳು ತುಂಬ ಸುಂದರವಾಗಿ ಬರುವಂಥದ್ದು. ಅಮೃತಮತಿ ಕೇವಲ ಹಾಡನ್ನು ಕೇಳಿ ತನ್ನ ಮನಸ್ಸನ್ನು ಅನ್ಯ ಪುರುಷನಿಗೆ ಪಸಾಯನಂಗೊಟ್ಟಳು. ತಾನು ತನ್ನ ಪತಿಯ ಜೊತೆ ಮಲಗಿರುವಂಥ ಸಂದರ್ಭದಲ್ಲಿ ಯಾರೋ ಅರಮನೆ ಲಾಯಕ್ಕಾಯವನು ತನ್ನ ಸಂತೋಷಕ್ಕೆ ಹಾಡು ಹೇಳ್ತಾ ಇದ್ರೆ ಆ ಹಾಡನ್ನು ಬರೀ ಕೇಳಿಬಿಟ್ಟು ಅವನನ್ನು ನೋಡ್ದಲೇ ತನ್ನ ಮನಸ್ಸನ್ನು ಅವನಿಗೆ ಕೊಟ್ಬಿಟ್ಲು. ಅವನ ಕುರೂಪದ ವರ್ಣನೆ ಕೇಳಿದಾಗಲೂ ಅವಳು ಪೊಲ್ಲಮೆಯ ಲೇಸು ನಲ್ಲರ ಮೈಯೋಳನ್ನುವಂತಹ ವಿತರ್ಕವನ್ನು ಹೂಡಿ ಮನ್ಮಥನಂತಹ ಗಂಡನಿದ್ರೂ ಸಹ ಮಾವಟಿಗನ ಮೇಲೆ ಅನುರಕ್ತಳಾಗ್ತಾಳೆ. ಆ ಕೊನೆಗೆ ಅವನನ್ನು ಕೊಲ್ತಾಳೆ. ಇಂತಹ ಒಂದು ಅಮೃತಮತಿಯ ಕಾಮವಿಕಾರಕ್ಕೆ ಕಾರಣ ಏನಿರಬಹುದು? ಅವಳಿಗೆ ಪತಿಯ ಜೊತೆ ಸಂಬಂಧ ಸರಿಗಿರಲಿಲ್ವ? ಈ ಥರ ನಾನಾ ಪ್ರಶ್ನೆಗಳು ನಮ್ಮಲ್ಲಿ ಮೂಡುವಂಥದ್ದು. ಆದರೆ ಆ ಪ್ರಶ್ನೆಗಳಿಗೆ ಆ ಉತ್ತರ ನಮಗೆ ಖಂಡಿತವಾಗ್ಲೂ ಸಿಗಲ್ಲ. ಕವಿ ಮಾತ್ರ ಇದೆಲ್ಲಕ್ಕೆ ಕಾರಣ ಏನು? ಬೆಂದ ಬಿದಿಗೆ ಕಣ್ಣಿಲ್ಲ ಕುಂ, ಅಂದರೆ ವಿಧಿಗೆ, ಅಯ್ಯೋ ವಿಧಿ ಏನು ಮಾಡೋಕ್ಕಾಗುತ್ತೆ ಅನ್ನುವಂಥದ್ದನ್ನು ಕವಿ ಹೇಳುವಂಥದ್ದು. ಜೊತೆಗೆ ಮನಸ್ಸಿಜನ ಮಾಯೆ ವಿಧಿ ವಿಳಸನಂ ನೆರಂಬಡೆಯೇ ಕೊಂದು ಕೂಗದೆ ನರರಂ ಅಂತೇಳ್ಬಿಟ್ಟು ಹೇಳ್ತಾನೆ. ಅಂದರೆ ಆ ಮನಸ್ಸಿಜನ ಮಾಯೆ ಮತ್ತು ವಿಧಿ ಎರಡೂ ಸೇರಿದ್ರೆ ಮನುಷ್ಯ ಯಾವ ಲೆಕ್ಕ ಅಂತ ಹೇಳಿಬಿಟ್ಟು ಹೇಳಿ ಸುಮ್ಮನಾಗಿರುವಂಥದ್ದು. ಯಶೋಧರ ಚರಿತೆಯಲ್ಲಿ ಒಂದು ಉಜ್ವಲವಾದ ರೀತಿಯಲ್ಲಿ ಒಂದು ಪ್ರಣಯ ಸಮಸ್ಯೆಯೊಂದನ್ನು ಚಿತ್ರಿಸೋದ್ರ ಜೊತೆ ಜೊತೆಗೆ ಹಿಂಸೆ ಮತ್ತು ಅಹಿಂಸೆಗಳ ಪರಿಣಾಮವನ್ನು ಜನ್ನ ರೂಪಿಸಿರುವಂಥದ್ದನ್ನು ನಾವು ಕಾಣಬಹುದು. ಈ ಯಶೋಧರ ಚರಿತೆಯ ಕೃತಿ ಒಂದು ಜನ್ನನ ಕಲಾಕಸುತಿ ಅಂತ ಹೇಳ್ಬೋದು. ಅದು ಅವನ ಉಜ್ವಲ ಪ್ರತಿಭೆಗೆ ಸಾಕ್ಷಿಯಾಗಿರುವಂಥದ್ದು. ಇನ್ನು ಜನ್ನನ ಮತ್ತೊಂದು ಕೃತಿ ಅನುಭವ ಮುಕುರ. ಈ ಕೃತಿಗೆ ಸ್ಮರತಂತ್ರ, ಮೋಹಾನುಭವ ಮುಕುರ ಅನ್ನುವಂಥ ಹೆಸರು ಸಹ ಇದೆ. ಇದರಲ್ಲೂ ಸಹ 110 ಕಂದ ಪದ್ಯಗಳಿರುವಂಥದ್ದು. ಇದೊಂದು ಕಾಮಶಾಸ್ತ್ರ ಗ್ರಂಥ ಆಗಿರುವಂಥದ್ದು. ಆದರೆ ತೀನಂಶ್ರೀಯವರು ಇದು ಕಾಮಶಾಸ್ತ್ರಕ್ಕಿಂತ ಹೆಚ್ಚಾಗಿ ಪ್ರೇಮಶಾಸ್ತ್ರ ಆಗಿದೆ ಅಂತೇಳ್ಬಿಟ್ಟು ಹೇಳಿದ್ದಾರೆ. ಇದಿಷ್ಟು ಜನ್ನನ ಜೀವನ ಹಾಗೆ ಅವನ ಕೃತಿಗಳ ವಿಚಾರಗಳಾಗಿದ್ದಾವೆ. ಮುಂದಿನ ತರಗತಿನಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.